ನನ್ನ ನಿರೀಕ್ಷೆ ಯಾವಾಗಲೂ ನಾವು ನಮ್ಮವರು ಅಂತ ಅಷ್ಟರಲ್ಲೇ ಇರ್ತಾರೆ. ಈಗ ಹವ್ಯಕ ಮಹಾಸಭಾ ಅವರಿಗೆ ಅಷ್ಟಕ್ಕೆ ಸೀಮಿತ, ಶಿವಳ್ಳಿ ಬ್ರಾಹ್ಮಣ ಅಂತ ಇರ್ತಾರೆ ಅವರಷ್ಟಕ್ಕೆ ಸೀಮಿತ, ಹಾಗೆ ಬೇರೆ ಬೇರೆ ಸಂಘಟನೆಗಳು ಅವರಷ್ಟಕ್ಕೆ ಸೀಮಿತ ಆಗಿರ್ತಾರೆ. ಎಲ್ರಿಗೂ ಒಂದೇ ಕಡೆ ವೇದಿಕೆ ಸೇರ್ಲಿಕ್ಕೆ ಬೇಕು ಇರುವಂಥ ಏಕೈಕ ಜಾಗ ಅಂದರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ. ಪ್ರತಿಯೊಬ್ಬರೂ ಅಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಆ ಮೂಲಕ ವಿಶಾಲ ಮನೋಭಾವನೆಯನ್ನು ಸಮೇತ ಹೊಂದಲಿಕ್ಕೆ ಒಳ್ಳೆಯ ಅವಕಾಶ ಬರುತ್ತೆ. ಅಲ್ಲಿ ಸೀಮಿತವಾಗಿಲ್ಲ ಯಾವುದು ಸಮೇತ, ಎಲ್ಲ ಬ್ರಾಹ್ಮಣರು, ಅದರಲ್ಲಿ ಏನು ವಿಂಗಡಣೆ ಇಲ್ಲ ಅಂಥದ್ದು. ಇತ್ತೀಚೆಗೆ ವಿಪ್ರ ಮಹಿಳಾ ಸಮ್ಮೇಳನವೂ ಆಯಿತು. ಆ ಸಮಯ ಬಹಳ ಯಶಸ್ವಿಯಾಗಿ ನೆರವೇರಿತು. ಈ 2 ದಿನ ಸಮ್ಮೇಳನದಲ್ಲಿ BNU ಮಹಾಸಮ್ಮೇಳನ 2-3 ಮಾಡಿದರು ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ. ಅದು ಜಾಗ ಸಾಲದು ಅಂತ ಈಗ ತ್ರಿಪುರ ವಾಸಿನಿಯಲ್ಲಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರ ನಿರೀಕ್ಷೆ ಆ ದಿನ ಯಾವಾಗ ಬರುತ್ತೆ, ನಾವು ಹೇಗೆ ತೊಡಗಿಸಿಕೊಳ್ಬೋದು, ನಮ್ಮಿಂದ ಸಭಾಕ್ಕೆ ಏನು ಸಹಾಯ ಮಾಡ್ಬೋದು ಅಂತ. ಹಾರನಹಳ್ಳಿಯವರಿಗೆ ಬಂದ ಅಧ್ಯಕ್ಷರಾದ ಮೇಲೆ ಬಹಳಷ್ಟು ಕೆಲಸಗಳಾಗಿವೆ. ಅಲ್ಲಿ ಏನು ಇತ್ತೋ ಅದರ ಮೇಲೆ ಈಗ ಹೊಸ ಸಭಾಂಗಣ ಮಾಡಿದ್ದಾರೆ, ಅದರಲ್ಲಿ ಲಿಫ್ಟ್ ಹಾಕ್ಸಿದ್ದಾರೆ. ಅವರ ನಿರೀಕ್ಷೆಯಲ್ಲಿ ಸಭಾದಿಂದ ಏನೂ ದುಡ್ಡು ತಗೊಳ್ಳದೆ ಅವರ ಎಲ್ಲ ಖರ್ಚುಗಳನ್ನು ಸಮೇತ ಸ್ವತಃ ಕೈಯಿಂದ ಖರ್ಚು ಮಾಡ್ತಾರೆ. ಎಲ್ಲ ಕಡೆ ಹೋಗಿ ಬರ್ತಾರೆ, ಯಾವುದನ್ನು ಸಭಾದಿಂದ ಆಗಿಲ್ಲ. BNU ಅದೇ ರೀತಿ ಆಗಿದ್ದರು. ಇಂಥ ಮನಸ್ಸಿದ್ದವರು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದರೆ ಮುಂದೆಯೂ ಸಮೇತ ಇದು ಬೆಳಲಿಕ್ಕೆ ತುಂಬ ಸಾಧ್ಯತೆ ಇದೆ. ಹಳ್ಳಿ ಹಳ್ಳಿಗೆ, ಪ್ರತಿ ತಾಲೂಕುಗಳಿಗೆ ಹಾರನಹಳ್ಳಿಯವರು ಭೇಟಿ ಕೊಡ್ತಾ ಇದ್ದಾರೆ. ಹೋಗಿ ಅಲ್ಲಲ್ಲಿ ಅಲ್ಲಲ್ಲಿ ಸಭೆಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಸಭೆಯಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಬರುತ್ತೆ. ಇತ್ತೀಚೆಗೆ ಜನರಲ್ ಬಾಡಿ ಮೀಟಿಂಗ್ ಕರೆದಿದ್ರು. ಕರ್ನಾಟಕದ ಆದ್ಯಂತ ಭಾಳಷ್ಟು ಮಂದಿ ಭಾಗವಹಿಸಿ ತಮ್ಮ ಏನು ಮಾಡಬಹುದು ಅಂತ ಹೇಳುವಂಥದ್ದನ್ನು ತೋರಿಸಿಕೊಟ್ಟಿದ್ದಾರೆ, ಹೇಳಿದ್ದಾರೆ. ಮತ್ತು ಫಂಡುಗಳು ಹಾಗೆ ಪ್ರತಿಯೊಬ್ಬರು ಏನು ಕೊಡಬೇಕಂತ ಬಂದವರು ಹೋದಾಗ 1 ಲಕ್ಷ ನಂದಿರಲಿ, 2 ಲಕ್ಷ ನಂದಿರಲಿ, ಅದಕ್ಕೆ ನನ್ನ ದುಡ್ಡಿರಲಿ, ಇದಕ್ಕೆ ನನ್ನ ದುಡ್ಡಿರಲಿ ಅಂತ ಹೇಳ್ತಾರೆ. ಇದು ಎಷ್ಟೇ ಲಕ್ಷ ಇದ್ದರೂ ಸಮೇತ ಕೆಲವೊಮ್ಮೆ ನಾವು ಅಲಕ್ಷ ಅಂತ ಹೇಳ್ತೀವಿ. ಇದು ಕೋಟಿ ಕೋಟಿಗಳಲ್ಲಿ ಆಗುವಂತಹ ಸಮ್ಮೇಳನ. ಆದ ಕಾರಣ ಪ್ರತಿಯೊಬ್ಬರು ಬ್ರಾಹ್ಮಣರಲ್ಲಿ ನಮ್ಮ ಅರಿಕೆ ಏನಂದರೆ ಪ್ರತಿಯೊಬ್ಬರು ತಮ್ಮ ಕೈಲಾಗುವಂತಹ ಧನ ಸಹಾಯ ಮಾಡಲಿ.